ವರ್ಷದೊಳಗಾಗಿ ಸಿಎಂ ಹಸ್ತದಿಂದ ಬಸವೇಶ್ವರ ಅಮ್ಮಾಜೇಶ್ವರ ಏತ ನೀರಾವರಿ ಯೋಜನೆ ಉದ್ಘಾಟನೆ: ಲಕ್ಷ್ಮಣ ಸವದಿ. ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯನ್ನು ಮುಂಬರುವ ಒಂದು ವರ್ಷದ ಅವಧಿಯಲ್ಲಿ ಪೂರ್ಣಗೊಳಿಸಿ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಂದ ಉದ್ಘಾಟಿಸುವುದಾಗಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಇಪ್ಪತ್ತಾರರಂದು ಸಂಜೆ ಕಾಗವಾಡ ಮತಕ್ಷೇತ್ರದ ಮದಭಾವಿ ಗ್ರಾಮದ ದೊಡ್ಡ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡುತ್ತಿದ್ದರು. ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಂಡು ಕಾಲುವೆಗಳಿಗೆ ನೀರು ಹರಿದ ಪರಿಣಾಮ ಮದಭಾವಿಯ ದೊಡ್ಡ ಕೆರೆ ತುಂಬಿ ಹರಿಯುತ್ತಿದೆ. ಈ ಯೋಜನೆಯ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಂಡು ಕಾಗವಾಡ ಮತಕ್ಷೇತ್ರದ ಕಟ್ಟಕಡೆಯ ಗ್ರಾಮಕ್ಕೆ ಕಾಲುವೆ ಮೂಲಕ ನೀರು ತಲುಪಲಿದೆ ಎಂದರು.
ಆಗಿ ಹೊರಹೊಮ್ಮತಕ್ಕಂಥ ಈ ಯೋಜನೆ ಮುಂದಿನ ದಿನಮಾನದಲ್ಲಿ ಒಬ್ಬ ರೈತ ತಲೆ ಎತ್ತಿ ತಿರುಗಲಿಕ್ಕೆ ಏನು ಬೇಕಾಗಿತ್ತು ಆ ಯೋಜನೆಗೆ ಇದು ಮೊದಲನೇ ಹಂತದಲ್ಲಿ ನಾವು ಚಾಲನೆಯನ್ನು ಕೊಟ್ಟಿದ್ವಿ. ಹಂತದ ಯೋಜನೆಯನ್ನ ಕೆಲವೊಂದು ದಿನಗಳಲ್ಲಿ ಅದನ್ನ ಪೂರ್ಣ ಮಾಡಿ ಸಂಪೂರ್ಣ ಈ ಯೋಜನೆಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಯ ರೈತರಿಗೆ ಕಾಮಧೇನು ಕಲ್ಪವೃಕ್ಷ ಆಗ್ತಕ್ಕಂಥ ಕಾರ್ಯಕ್ಕೆ ನಾವು ಇದಕ್ಕೆ ಒಂದು ಭರವಸೆ ಬೆಳಕನ್ನ ಬಿತ್ತಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಕಾರ್ಯವನ್ನ ಸರ್ಕಾರ ಮಾಡ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಮದಬಾವಿ, ಹನುಮಾಪುರ ಈ ಭಾಗದ ಉತ್ತರ ಭಾಗದ ಅನೇಕ ಹಳ್ಳಿಗಳಲ್ಲಿ ಕೆಲಸದ ನಿಮಿತ್ತವಾಗಿ ಇಲ್ಲಿ ಉದ್ಯೋಗ ಇಲ್ಲದೆ ಇರುವುದರಿಂದ ಅನೇಕ ಕಡೆ ಕೆಲಸಕ್ಕೆ ಹೋಗ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ವಿ. ಬಹುತೇಕ ನನಗನ್ಸುತ್ತ ಮದಬಾವಿ ಗ್ರಾಮದಲ್ಲಿರ್ತಕ್ಕಂಥ ಅನೇಕ ನಮ್ಮ ರೈತರು ಜಮೀನ್ದಾರ ಇದ್ರು ಕೂಡ, ಹತ್ತಾರು ಎಕರೆ ಜಮೀನು ಇದ್ರು ಕೂಡ ನದಿ ದಂಡೆಗೆ ಕಬ್ಬು ಕಡ್ಲಿಕ್ಕೆ ಹೋಗ್ತಕ್ಕಂಥ ಸನ್ನಿವೇಶವನ್ನು ಕೂಡ ನಾವು ಕಂಡಿದ್ವಿ. ಸುಮಾರು ಹತ್ತಾರು ಗ್ಯಾಂಗ್ಗಳನ್ನು ಮಾಡಿಕೊಂಡು ನಮ್ಮ ಭಾಗದಲ್ಲಿ ಪಾಪ ಕಬ್ಬು ಕಡ್ಲಿಕ್ಕೆ ಬರ್ತಿದ್ರು. ದಿನ ಬದಲಾಗಿದೆ. ಇನ್ನು ಬಹುತೇಕ ನನಗನ್ಸುತ್ತ ಆ ನದಿ ದಂಡೆಗಿನ ಜಮೀನೆಲ್ಲ ಜವಳ ಹತ್ತಿ ಬಾದಾಗಿ ಆ ಕಡೆ ಮಂದಿ ಈ ಕಡೆ ಕಬ್ಬು ಕಡಿಯಕ್ಕೆ ಬರುವಂತ ಸನ್ನಿವೇಶ ಇವತ್ತು ಬಂದಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಮ್ಮ ಭಾಗ್ಯ ಯಾವಾಗ ಬಾಗಿಲು ತೆಗಿತದ ಅಂತಕ್ಕಂತಹದ್ದನ್ನ ಹಗಲು ರಾತ್ರಿ ಚಿಂತನೆಯನ್ನು ಮಾಡ್ತಾ ಇದ್ರು. ಅನೇಕ ಹಿರಿಯ ಮುಖಂಡರು, ಅನೇಕ ಹಿರಿಯ ಜೀವಿಗಳು ನೆನೆಸ್ಕೋತಾ ಇದ್ರು, ನಮ್ಮ ಭಾಗಕ್ಕೆ ಯಾವಾಗ ನೀರು ಬರ್ತದ, ನಮ್ಮ ಭಾಗಕ್ಕೆ ಯಾವಾಗ ನಾವು ಕೂಡ ಬೇರೆ ಒಂಥರ ನಮ್ಮ ಬದುಕಿನಲ್ಲಿ ಬೆಳಕನ್ನ ಕಾಣಬಹುದು ಅಂತಕ್ಕಂಥ ಕನಸನ್ನು ಕಂಡು ಈ ಯೋಜನೆ ಎರಡ್ ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಶಂಕುಸ್ಥಾಪನೆ ಆಯಿತು.
ಶಾಸಕ ರಾಜು ಕಾಗೆ ಮಾತನಾಡಿ, ಖಿಳೇಗಾಂವ್ ಬಸವೇಶ್ವರ ಯೋಜನೆ ಅನುಷ್ಠಾನಗೊಳಿಸಬೇಕು ಎನ್ನುವುದು ನನ್ನ ಸಂಕಲ್ಪವಾಗಿತ್ತು. ಆದರೆ ಈ ಯೋಜನೆಯ ಅನುಷ್ಠಾನದಲ್ಲಿ ಅನೇಕ ಅಡೆತಡೆಗಳು ಬಂದ ಪರಿಣಾಮ ಈ ಯೋಜನೆಯ ಅನುಷ್ಠಾನಕ್ಕೆ ವಿಳಂಬವಾಯಿತು ಎಂದರು. ಈ ಯೋಜನೆಯ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಳ್ಳಬೇಕಾದರೆ ಅನೇಕ ಅಡಚಣೆಗಳಿದ್ದು ಅವುಗಳನ್ನು ಕೂಡ ನಿವಾರಿಸಬೇಕಿದೆ ಎಂದರು.
ಗುಡ್ಡೇವಾಡಿ ತನಕ ನೀರು ಹೋಗ್ಬೇಕು. ತಮ್ಮ ಅಳಲನ್ನು ತುಂಬಿಕೊಂಡು ಅಫ್ಕೋರ್ಸ್ ಅದು ಅವ್ರ ನೋವು ಇದೆ, ಅದು ಅದು ನೋವು. ಇನ್ನು ಈ ಮತ್ತೆ ಹಣಮಾಪುರ ಇಂಥ ಹದಿನೈದು ಇಪ್ಪತ್ತು ಹಣಮಾಪುರ ನಮಗೆ ತೊಂದರೆ ಬರ್ತಾವ. ಬಿಟ್ಟ ನಂತರ ಆ ಯೋ- ಅದಕ್ಕಾಗಿ ಅದಕ್ಕೆ ನೀವು ಎಲ್ಲರೂ ನಮಗೆ ನಿಮ್ಮ ಸಹಕಾರ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಹಕಾರ ಸಹಾಯ ನಮಗೆ ಅವಶ್ಯಕತೆ ಇದೆ. ನಿಮ್ಮ ಸಹಕಾರದಿಂದ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಎಷ್ಟೋ ಕೆನಾಲ್ಗಳು ಹೋಗ್ಲಿಕ್ಕೆ ಎಷ್ಟೋ ಜನರ ತ್ಯಾಗ ಬಲಿದಾನ ಇದೇ. ಎಷ್ಟೋ ಜನರು ಒಬ್ಬೊಬ್ರದ್ದು ಒಂದೊಂದು ಎಕರೆ ಹೋಗೈತಿ, ಒಬ್ಬೊಬ್ರದ್ದು ಎರಡು ಎಕರೆ ಆಗೈತಿ, ಒಬ್ಬೊಬ್ರು ದ್ರಾಕ್ಷಿಗಳ ಹೋಗಿದಾವು, ಒಬ್ಬೊಬ್ಬರ ದಾಳಿಂಬೆ ಗಿಡಗಳು ಹೋಗಿದಾವು, ಒಬ್ಬೊಬ್ರು ಮಾವಿನ ಗಿಡಗಳು ಹೋಗಿದಾವು. ಸಹಾಯ ಮಾಡ್ತೇ ಹೋಗಿದ್ರೆ ನಾವಿವತ್ತು ದಿವಸ ಬಂದು ಇಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆಗಲಿಕ್ಕೆ ಸರ್ಕಾರದಿಂದ ದುಡ್ಡು ತಂದಿರ್ಬೇಕು, ನಾವು ಜಾಕೆಟ್ ಮಾಡಿರ್ಬೇಕು. ಆದ್ರೆ ಆ ಎಲ್ಲ ಏನ್ ಜಮೀನದಲ್ಲಿ ಪೈಪ್ಲೈನ್ ಹಾಕ್ಲಿಕ್ಕೆ ಮತ್ತು ಕೆನಾಲ್ ಮಾಡ್ಲಿಕ್ಕೆ, ಸಬ್ ಕೆನಾಲ್ ಮಾಡ್ಲಿಕ್ಕೆ ನೀವೆಲ್ಲ ಕೊಟ್ಟಿದ್ದೀರಲ್ಲ, ಈ ರೈತರ ತ್ಯಾಗ ಬಲಿದಾನದಿಂದ ಸಾಧ್ಯ ಆಗೈತೆ ಹೊರತು ನಮ್ಮಿಂದ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಒಳ್ಳೆಯ ರಸ್ತೆಗಳಾದ್ರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆದ್ರೆ. ಈ ಬಸವೇಶ್ವರ ಯಾಕೆ ನಾವು ಮೊನ್ನೆ ಇಪ್ಪತ್ತಾರನೇ ತಾರೀಕು ಲಕ್ಷ್ಮಣ ಸವದಿ ಅವರು ನಾವು ನೀರು ಒಣಗಿಸಿದ್ರೆ ನಿಮ್ಮ ಲಕ್ಷ್ಮಣ ಇಪ್ಪತ್ತು ಲಕ್ಷ ಇದ್ದದ್ದು ಒಮ್ಮೆ ನಲವತ್ತು ಲಕ್ಷ ಆಗಿದೆ.
ಇದಕ್ಕಾಗಿ ಈ ಭಾಗದ ರೈತರು ಸಹಕಾರ ನೀಡಲೇಬೇಕು. ಆಗ ಮಾತ್ರ ಈ ಯೋಜನೆಯ ಎರಡನೇ ಹಂತ ಪೂರ್ಣಗೊಳ್ಳಲಿದೆ. ರೈತರ ಹೋರಾಟ ತ್ಯಾಗದ ಪರಿಣಾಮ ಈ ಯೋಜನೆ ಮೊದಲ ಹಂತ ಪೂರ್ಣಗೊಂಡಿದೆ. ಬರುವ ದಿನಮಾನಗಳಲ್ಲಿ ಯೋಜನೆಗೆ ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಪ್ರವೀಣ್ ಹುಣಸಿಕಟ್ಟಿ, ಪ್ರಶಾಂತ್ ಪೋತದಾರ್, ಬಸವರಾಜ್ ಗಲಗಲಿ, ಮುಖಂಡರಾದ ವಿನಾಯಕ್ ಬಾಗಡಿ, ಮಹಾದೇವ್ ಕೋರೆ, ನಿಜಗುನಿ ಮಗ್ದುಂ, ಅಪ್ಪಾಸಾಹೇಬ್ ಚೌಗ್ಲಾ, ಶಿವಾನಂದ್ ಮಗ್ದುಂ, ಅಶೋಕ್ ಪೂಜಾರಿ, ಕೆಆರ್ ಪಾಟೀಲ್, ಸಂಜಯ್ ಅದಾಟೆ, ಅಶೋಕ್ ಸೂರ್ಯವಂಶಿ, ಬಿಎಸ್ ಪಾಟೀಲ್, ವಿಲಾಸ್ ಟೋನೆ, ವಿಠಲ್ ಅವಳೆ, ಬಾಹುಬಲಿ ಉಮದಿ ಸೇರಿದಂತೆ ನೂರಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮದಭಾವಿಯಿಂದ ಬಸವರಾಜ್ ತಾರ್ದಾಳೆ.